ನೆಕ್ಸ್ಟ್ ಒನ್ ಮೂರನೇ ಕೃಷ್ಣ ಅಂತ ಹಾಕೊಳ್ಳಿ. ಒಂದು ಪೀರಿಯಡ್ ನೈನ್ ತ್ರೀ ನೈನ್ ಹಿಡ್ಕೊಂಡು ನೈನ್ ಸಿಕ್ಸ್ಟಿ ಸೆವೆನ್ ಮೂರನೇ Krishna was last able ruler ಅಂತ ಹಾಕೊಳ್ಳಿ. ಕೊನೆಯ ಸಮರ್ಥ ರಾಜ ಅಂತಂದರೆ ಮುಮ್ಮಡಿ ಕೃಷ್ಣ. ಲಾಸ್ಟ್ ಏಬಲ್ ರೂಲರ್ ಅಂದರೆ ಮುಮ್ಮಡಿ ಕೃಷ್ಣ. ಓಕೆ, ಅದರಲ್ಲೂ ಮೇಜರ್ ಡೆವಲಪ್ಮೆಂಟ್ಸನ್ನು ಕುರಿತು ಮಾತನಾಡ್ತೀವಿ. ಇವನ ಕಾಲದ ಹಿಂದೆ ನಿಮ್ಗೆ ಗಂಗರು ಮಾಡ್ಬೇಕಾದ್ರೆ ಇವನ ಕಾಲದ ಯುದ್ಧವನ್ನು ಕುರಿತು ನಿಮಗೆ ತಿಳಿಸ್ಕೊಟ್ಟಿದ್ದೆ. ಇವನ ಕಾಲದ ಜನಪ್ರಿಯವಾದಂಥ ಯುದ್ಧ, popular battle of the this period ಅಂತಂದರೆ that was called battle of Takkolam. ಇವನ ಕಾಲದ ತಕ್ಕೋಳಂ ಕಾಳಗ ನೈನ್ ಫೋರ್ ಏಯ್ಟ್ ಅಥವಾ ನೈನ್ ಫೋರ್ ನೈನ್ ಈ ಅವಧಿಯಲ್ಲಿ ನಡೆದಿರೋದು. ಎರಡರಾಗ ಯಾವ್ದು ಬರೆದ್ರು ಕೂಡ ಸರಿ. ಒಂಬೈನೂರ ನಲವತ್ತೆಂಟು, ನಲವತ್ತೊಂಬತ್ತು, ಕೆಲವು ಬುಕ್ಸಲ್ಲಿ ಒಂಬೈನೂರ ನಲವತ್ತೆಂಟು ಅಂತ ಇದೆ, ಕೆಲವು ಬುಕ್ಸ್ ನಲವ ಎರಡೂ ಕೂಡ ಸರಿನೇ. ಯಾವ್ದಾರು ಹಾಕೊಳ್ಳಿ. Between Krishna third versus the Chola ruler. ಏನೋ ಅವನ ಪೂರ್ತಿ ಹೆಸರು ಪರಾಂತಕ ರಾಜಾದಿತ್ಯ ಅಂತ ಅರ್ಥ. ರಾಜಾದಿತ್ಯ ಬಿರುದು, ಮೂಲ ಹೆಸರವನೇನೋ ಒಂದನೇ ಪರಾಂತಕ ಅಂತ ಅರ್ಥ. ಪರಾಂತಕ ಇದ್ದರೆ ಬಿರುದು ಮಾತ್ರ ಜನರನ್ನ ಜನ ಅವನ ಪಾಪ್ಯುಲರ್ ಕರಿತಿದ್ದು ರಾಜಾದಿತ್ಯ ಅಂತ ಜನ ಪ್ರೀತಿಯಿಂದ ಕರಿತಿದ್ರು. ಅದರ ಮೂಲ ಹೆಸರೇನೋ ಒಂದನೇ ಪರಾಂತಕ. ಇವ ಇವನಿಗೆ ಸಪೋರ್ಟ್ ಮಾಡಿದ್ದಂಥ ಗಂಗರಾಜ ಯಾರೋ? ಎಷ್ಟನೇ ಭೂತುಗ? ಎರಡನೇ ಭೂತುಗ. ಭೂತ ಅಂತ ಬರ್ಕೊಂಬಿಟ್ರಲ್ಲ ಬರ, ಎರಡನೇ ಭೂತುಗ ಅಂತ ಬರ್ಕೊಳ್ಳಿ. ಭೂತುಗ ಸೆಕೆಂಡ್, ಗಂಗಾ ರೂಲರ್, ಗಂಗರಾಜ ಎರಡನೇ ಭೂತುಗ ಮತ್ತು Mummadi Krishna, both of them fought against the Parantaka. ಒಂದನೇ ಪರಾಂತಕ ಅಂದ್ರೆ ಒಂದೇ, ಅದರ ಜನವನನ್ನ ರಾಜಾದಿತ್ಯ ಅಂತ ಕರೀತರು. ಅಂದ್ರೆ ರಾಜರಿಗೆಲ್ಲ ಆ, ಅತ್ಯಂತ ಮಾರ್ಗದರ್ಶಿಯಾಗಿದ್ದವನು ಅಂತ ಅರ್ಥ. ಯಾರು ರಾಜರು ಬರ್ತಾರೋ ಅವರೆಲ್ರಿಗೂ ಮಾರ್ಗದರ್ಶಿ ಅಂತಿದ್ದವನು ಯಾರೋ? ರಾಜಾದಿತ್ಯ. ಹಾಗಾಗಿ ಅವನನ್ನ ಅದರ ಮೂಲ ಹೆಸರು ಅವನಿಗೆ ಒಂದನೇ ಪರಾಂತಕ ಅಂತ ಅರ್ಥ. ಈ ಹೆಸರನ್ನೆಲ್ಲೋ ಕೇಳಿದೀವಿ ಅಂತ ಅನ್ಸುತ್ತಲ್ವಾ? ಫೈನ್, ಒಂಚೂರು ಹಾಗೆ ಅದರ ಬಗ್ಗೆ ಒಂಚೂರು ಹೇಳ್ತೀರಾ? ದಕ್ಷಿಣ ಭಾರತದಲ್ಲಿ ಗ್ರಾಮ ಆಡಳಿತಕ್ಕೆ ಪ್ರಸಿದ್ಧರಾಗಿದ್ದವರು ಚೋಳರು. ಆ ಚೋಳರ ಗ್ರಾಮಾಡಳಿತವನ್ನು ತಿಳಿಸುವಂಥ ಜನಪ್ರಿಯ ಶಾಸನ ಉತ್ತರ ಮೇರೂರು ಶಾಸನ, ಉತ್ತರ ಮೇರೂರು ಇನ್ಸ್ಕ್ರಿಪ್ಷನ್ ಅಂತ ಬರುತ್ತೆ. ಆ ಶಾಸನವನ್ನು ಹೊರಡಿಸಿದ ರಾಜ ಚೋಳ ರಾಜ ಯಾರು ಅಂತ ಕೇಳಿದ್ರೆ ತಕ್ಷಣವೂ ಒಂದನೇ ಪರಾಂತಕ ಅಂತ ಹಾಕಬೇಕು. He was known for the Uttara Merur inscription. Okay, it was the first major written record, first major record, written record about the local self-government in ancient South India. First major written record about local self-government.
ಇನ್ನು ಏನ್ಸೆಂಟ್ ಸೌತ್ ಇಂಡಿಯಾ, ಪ್ರಾಚೀನ ದಕ್ಷಿಣ ಭಾರತದಲ್ಲಿ ಗ್ರಾಮಾಡಳಿತಕ್ಕೆ ಅಥವಾ ಸ್ಥಳೀಯ ಆಡಳಿತಕ್ಕೆ ಮೊದಲ ದಾಖಲೆ, ಪ್ರಧಾನ ದಾಖಲೆ ಅಂದರೆ ಅದು ಉತ್ತರ ಮೇರೂರು ಶಾಸನ. ಅರ್ಥ ಆಯ್ತಾ? ಈ ಶಾಸನ ಪ್ರಕಾರ ರಾಜರಾಗಿದ್ದರೂ ಕೂಡ ಪ್ರಜಾ ಸರ್ಕಾರವನ್ನ ಅಸ್ತಿತ್ವಕ್ಕೆ ತಂದಿದ್ರು ಅನ್ನೋದಕ್ಕೆ ಇದು ಮೊದಲ ಎವಿಡೆನ್ಸ್ ಅಂತ ತಿಳ್ಕೊಳುತ್ತೆ. ಪ್ರಜೆಗಳಿಗೆ ತಮ್ಮ ಪ್ರತಿನಿಧಿಗಳನ್ನು ಆಯ್ಕೆ ಮಾಡ್ಕೊಳ್ಳೋದಕ್ಕೆ ಅವಕಾಶ ಕೊಟ್ಟಿದ್ರು, ಜನರೇ ತಮ್ಮ ರೆಪ್ರೆಸೆಂಟೇಟಿವನ್ನು ಚೂಸ್ ಮಾಡ್ತಾ ಇದ್ರು ಅನ್ನೋದಕ್ಕೆ ಬೆಸ್ಟ್ ಎಕ್ಸಾಂಪಲ್ಲು ಉತ್ತರ ಮೇರೂರು ಶಾಸನ. ಓಕೆ, ಅದರಲ್ಲೂ ಪ್ರತಿ ಗ್ರಾಮದಲ್ಲಿ ಇತ್ತಿದ್ದು. ಅಲ್ಲೇನು ಮಾಡ್ತಾರೆ ಅಂತಂದರೆ ಗ್ರಾಮದಲ್ಲಿ ವಾರ್ಡ್ಗಳಿರ್ತಿದ್ದು. ಸ್ವಲ್ಪ ಉದಾಹರಣೆಗೆ ಈಗ ಕುಡಿಯೋ ನೀರಿಗೆ ಸಪ್ರೇಟ್ ಅದನ್ನು ನೀರಾವರಿ ತೊಟ್ಟಿ ಅಂತ ಕರಿತಿದ್ರು. ಮೂಲಭೂತ ಸೌಕರ್ಯಕ್ಕೆ ಅದಕ್ಕೆ ಸಪ್ರೇಟ್ ಒಂದು ವಿಂಗಿತ್ತು, ಘಟಕ ಇತ್ತು. ಈ ಥರ ಎಷ್ಟು ಸಾಮಾನ್ಯವಾಗಿ ಇಪ್ಪತ್ತೆರಡರಿಂದ ಮೂವತ್ತು ವಾರ್ಡ್ಗಳಿದ್ದು. ಆ ವಾರ್ಡ್ಗಳಿಗೆಲ್ಲ ಜನರನ್ನ ಚೂಸ್ ಮಾಡ್ತಿದ್ರು, ಪೀಪಲ್ ರೆಪ್ರೆಸೆಂಟೇಟಿವ್ಸನ್ನು. ಅಲ್ಲೇನು ಮಾಡ್ತಾರೆ ಅಂತಂದರೆ ಯಾವ ಥರ ಹಬ್ಬದ ದಿನಗಳಲ್ಲೋ ಜನ ಸಭೆ ಸೇರ್ತಿದ್ರು. ಯಾರೇ ಎಲೆಕ್ಷನ್ ನಿಂತ್ಕೋಬೇಕು ಅಂತಿದ್ರು ಚೀಟಿ ಎಲ್ಲ ಬರೆದ್ಬಿಟ್ಟು ಒಂದು ಮಡಕೆ ಕುಮ್ತಲ ಹಾಕ್ತಿದ್ರು. ಆದರೆ ನಿಂತ್ಕೋಬೇಕಾದ್ರೆ ಅವರಿಗೆಲ್ಲ ಎಜುಕೇಷನ್ ಕಂಪಲ್ಸರಿ ಆಗಿತ್ತು. ವೇದಗಳನ್ನು ಓದಿರಬೇಕು, ಶ್ರೀಮಂತನಾಗಿರಬೇಕು, ಕಡ್ಡಾಯವಾಗಿ ಶ್ರೀಮಂತ ಕುಟುಂಬದ ಬಂದಿರಬೇಕು. ಬಡವರು ಅವಕಾಶ ಇರಲ್ಲ. ಶ್ರೀಮಂತ ಆದರೆ ಅಲ್ಲಿ ದುಡ್ಡು ನೋಡಿದ ತಕ್ಷಣ ತಲೆ ತಿರುಗಲ್ಲ, ಬಡವ ಆಗ್ಬಿಟ್ರೆ ದುಡ್ಡು ನೋಡಿದ ತಕ್ಷಣ ಹೊಡ್ಕೋಬೇಕು ಅಂತ ಮೂಡ್ ಬಂದ್ಬಿಡುತ್ತೆ. ಅದಕ್ಕೆ ಅವರೇನು ಮಾಡ್ತಿರೋ, ಕಡ್ಡಾಯವಾಗಿ ಅವನು ಶ್ರೀಮಂತ ಆಗಿರಬೇಕು, ಉಚ್ಚ ಕುಲದಲ್ಲಿ ಹುಟ್ಟಿರ್ಬೇಕು ಅಂತ ಅಂದರೆ should compulsory high born family ಅಂತ ಹೇಳ್ತಾ ಇತ್ತು. ಹೀಗಾಗಿ ಒಮ್ಮೆ ಅಲ್ಲಿ ಎಲ್ಲ ಸೇರ್ತಿದ್ರು. ಅಲ್ಲಿ ಯಾರಾದರೂ ಹುಡುಗರ ಹತ್ರ ಆ ಗರಿಗಳನ್ನು ಎತ್ತಿಸ, ನವಿಲು ಗರಿಗಳು ಬರೋದು ಹೆಸರು ಬರುತ್ತೆ ಎತ್ತಿಸ್ತಾ ಇದ್ರು. ಫಸ್ಟ್ ಮೂವತ್ತು ಹೆಸರು ಯಾರೋ ಚೀಟಿಲಿ ಬರುತ್ತೆ, ಅವರನ್ನು ಒಂದು ವರ್ಷಕ್ಕೆ ಗ್ರಾಮದ ಪ್ರತಿನಿಧಿಗಳು ಅಂತ ರೆಪ್ರೆಸೆಂಟ್ ಮಾಡ್ತಿದ್ರು. ಅಂದರೆ ಅದೃಷ್ಟದ ಮೂಲಕ, ಅರ್ಥ ಆಯ್ತಾ? Through the lucky draw they choosed the people representatives. ಈ ಲಕ್ಕಿ ಡ್ರಾ ಹೆಂಗೆ ಕರೀತಾರೆ ಅಂತಂದರೆ ಕುಡುವಲೈ ಸಿಸ್ಟಮ್ ಅಂತ ಕರಿತಿದ್ರು ಅಂತ ಹೇಳುವ ಶಾಸನ ಯಾವುದು? ಅದು ಉತ್ತರ ಮೇರೂರು ಶಾಸನ. ಕುಡುವಲೈ ಪದ್ಧತಿ, ಕುಡುವಲೈ ಪದ್ಧತಿ ಅಂತ. Lucky draw, through the lucky draw choosed the representatives. ಹೀಗೆ ಆ ಗೌರ್ಮೆಂಟು ತುಂಬ ಎಫಿಷಿಯೆಂಟಾಗಿತ್ತು, ಜನರ ಪರವಾಗಿತ್ತು ಅಂತ ನಮಗೆ ಯಾವ ಶಾಸನ ಸಿಗುತ್ತೆ? ಉತ್ತರ ಮೇರೂರು ಶಾಸನ. ಈ ಶಾಸನ ಯಾವ ರಾಜಂದೋ? ಒಂದನೇ ಪರಾಂತಕ. ಇಂಥ ಪರಾಂತಕ ಜೊತೆ ಮಾಡಿದಂಥ ಐತಿಹಾಸಿಕ ಕಾಳಗವೇ ತಕ್ಕೋಳಂ ಕಾಳಗ. ಇದರಲ್ಲಿ ಯಾರು ಗೆದ್ರು, ಯಾರು ಸೋತ್ರು? ಮುಮ್ಮಡಿ ಕೃಷ್ಣ ಅವನ ಟೀಮ್ ಗೆದ್ರೆ, Parantaka he was not only defeated, killed in the battle field. ಇದರಲ್ಲಿ ಸೋತು ನಿಧನ ಆದ ಅಂತ ನಮಗೆ ಚೋಳರ ದಾಖಲಾತಿಗಳಲ್ಲಿ ಮತ್ತು ಇವರ ಸರ್ಕಾರಗಳಲ್ಲಿ ಸಂಬಂಧಪಟ್ಟಂಥ ಪ್ರಮುಖ ಅಂಶಗಳು. This is the developments.